ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿವೆ, ಇದರಲ್ಲಿ ಯಾವ ಡೌಟು ಇಲ್ಲ. ಆದರೆ ಕೆಲವರು ಎಂಟು ಕಡೆ ಅಂತಾರೆ, ಕೆಲವರು ಒಂಬತ್ತು ಕಡೆ ಅಂತಾರೆ, ಇನ್ನು ಕೆಲವರು ಐದು ಕಡೆ ಅಂತಾರೆ. ನಿಜಕ್ಕೂ ಸಿಕ್ಕಿರೋದು ಎಷ್ಟು ಅಸ್ಥಿಪಂಜರ, ಎಷ್ಟು ತಲೆಬುರುಡೆ, ಎಷ್ಟು ಅವಶೇಷಗಳು, ನಿಜಕ್ಕೂ ಎಸ್ ಐ ಟಿ ಅಧಿಕಾರಿಗಳ ಕಣ್ಣಿಗೆ ಬಿದ್ದಿದ್ದು ಏನೇನು, ಏನೆಲ್ಲ ವಿಚಿತ್ರ ಸಂಗತಿಗಳು ಅದಕ್ಕೆ ಸಾಕ್ಷಿ ಆಗಬೇಕಾಯಿತು ಅಧಿಕಾರಿಗಳು. ಮತ್ತೆ ನಾಳೆ ನಡೆಯುವಂಥ ಒಂದು ಮಹತ್ವದ ಬೆಳವಣಿಗೆ ಇದೆಯಲ್ಲ, that is very important. ಎಲ್ಲ ಹೇಳ್ತಿದ್ದಾರೆ ಇವತ್ತು ಮೂಳೆ ಸಿಕ್ಕಿದ್ದು, ಅಸ್ಥಿಪಂಜರದ ಅವಶೇಷ ಸಿಕ್ಕಿದ್ದು, ತಲೆಬುರುಡೆ ಸಿಕ್ಕಿದ್ದು ಇದೇ ಬಿಗ್ ಟ್ವಿಸ್ಟ್ ಟರ್ನ್ ಅಂತ. ಸಿ, ಇದೇನೂ ಅಲ್ಲ, ನಾಳೆ ಆಗೋದಿದೆಯಲ್ಲ ಅದು ಬಿಗ್ಗೆಸ್ಟ್ ಟ್ವಿಸ್ಟ್ ಇಡೀ ಕೇಸಿಗೆ. ನೀವು ಇವತ್ತಿನವರೆಗೂ ಕಂಡು ಕೇಳರಿಯದಂತಹ ಬೆಳವಣಿಗೆ ಆಗುತ್ತೆ. ಹಾಗಾದರೆ ಏನಾಗಲಿದೆ, ಇವತ್ತು ಏನೆಲ್ಲ ಆಯಿತು, ನಾಳೆಯ ಟರ್ನು ಟ್ವಿಸ್ಟು ಇಡೀ ಕೇಸಿಗೆ ಯಾವ ರೀತಿಯ ಬೇರೆಯದೇ ಹಾದಿಯನ್ನು ಕೊಡುವಂಥದ್ದಿದೆ. ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Veerendra Uppunda. S S I T ಇವತ್ತು ಬಂಗ್ಲೆ ಗುಡ್ಡಕ್ಕೆ ಕಾಲಿಡ್ತು. ಮೂರು ತಂಡಗಳನ್ನ ಮಾಡಿಕೊಂಡು ಪತ್ತೆ ಕಾರ್ಯವನ್ನು, ಶೋಧ ಕಾರ್ಯವನ್ನು ಮಾಡಿತು. ಎಲ್ಲೆಲ್ಲಿ ತಲೆಬುರುಡೆಗಳಿವೆ, ಅಸ್ಥಿಪಂಜರದ ಅವಶೇಷಗಳಿವೆ, ಮೂಳೆ ಎಲುಬುಗಳು ಎಲ್ಲ ಸಿಗ್ತವೆ ಅಂತ ಹುಡುಕಿದ್ರು. ಎಫ್ ಎಸ್ ಎಲ್ ಟೀಮ್ನವರಿದ್ದರು, ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವರಿದ್ದರು, ಡಾಕ್ಟರ್ಸ್ ಇದ್ದರು, ಸೋಕೋ ಟೀಮ್ನವರಿದ್ದರು. ಸಿ, ಎಲ್ಲ ಅವ್ರು ಯಾವೆಲ್ಲ ಅಧಿಕಾರಿಗಳು ಬೇಕು ಕರ್ಕೊಂಡು ಹೋಗಿದ್ರು. ಸಿ, ಹೋಗಿ ಕೆಲವೇ ನಿಮಿಷಗಳಲ್ಲಿ ಅವರಿಗೆ ಅಸ್ಥಿಪಂಜರದ ಅವಶೇಷಗಳ ಕಣ್ಣಿಗೆ ಬಿದ್ದೇ ಬಿಡ್ತು. ಕೆಲವೇ ನಿಮಿಷಗಳಲ್ಲಿ ನಾನು ಹೇಳ್ತಾ ಇದ್ದೀನಿ. ಕೂಡಲೇ ಅವರು ಅದನ್ನು ಪ್ರಿಸರ್ವ್ ಮಾಡಲಿಕ್ಕೆ ಸೋಕೋ ಟೀಮ್ ಅವ್ರನ್ನ ಮುಂದಿಟ್ಕೊಂಡು ಕಂಪ್ಲೀಟ್ ಕ್ರೈಮ್ ಸೀನ್ನ ಪ್ರಿಸರ್ವ್ ಮಾಡಿದ್ರು. ನೋಡಿ, ಹಿಂದಿಂದ ದೊಡ್ಡ ಪೈಪ್ಗಳೆಲ್ಲ ತಗೊಂಡೋಗಿದ್ದು ಏನಕ್ಕೆ ಗೊತ್ತಾ? ಸಿ, ಅಸ್ಥಿಪಂಜರದ ಈಗ ಕಾಲು ಇವೆಲ್ಲವನ್ನು ಕೂಡ ಸೇಫಾಗಿ ತರುವ ಸಲುವಾಗಿ ಅದನ್ನು ತೆಗೆದುಕೊಂಡು ಹೋಗಿದ್ದು. ಉಪ್ಪಿನ ಮೂಟೆಯನ್ನು ಕೂಡ ಅದಕ್ಕೆ ತೆಗೆದುಕೊಂಡು ಹೋಗಿದ್ದು. ಮತ್ತು ಎಷ್ಟು ಕಡೆ ಸಿಕ್ಕಿದೆ, ಎಷ್ಟು ಸಿಕ್ಕಿದೆ ಅನ್ನೋದು ಕೂಡ ಭಾಳ ಚರ್ಚೆ ಆಗ್ತಾ ಇದೆ. ಕೆಲವರು ಒಂಬತ್ತು ಅಂತಿದ್ದಾರೆ, ಕೆಲವರು ಎಂಟು ಅಂತಿದ್ದಾರೆ, ಕೆಲವರು ಐದು ಅಂತಿದ್ದಾರೆ. ನೋಡಿ, ಇವತ್ತಿನ ಅಂದರೆ ಭಾರಿ ಮಳೆ ಬಂತು ಬಿಡಿ, ಇಲ್ದಿದ್ರೆ ಇನ್ನಷ್ಟು ಕಾರ್ಯಾಚರಣೆ ನಡೀತಾ ಇತ್ತು. ಆ ಮಳೆಯ ನಡುವೆಯೇ, ಭಾರಿ ಮಳೆಯ ನಡುವೆಯೇ ಎಸ್ ಐ ಟಿ ಅಧಿಕಾರಿಗಳು ಶೋಧ ಕಾರ್ಯವನ್ನು ನಡೆಸಿದ್ರು. ಆಗ ಅವರಿಗೆ ಅಂದರೆ ಅಸ್ಥಿಪಂಜರದ ಅವಶೇಷಗಳು ಅನ್ನುವ ಹಾಗೆ, ಅಂದರೆ ತಲೆಬುರುಡೆ, ಎಲುಬುಗಳು, ಮೂಳೆಗಳು, ಕಾಲಿನ ಮೂಳೆ, ಕೈಯಿನ ಮೂಳೆ, ಈ ರೀತಿ ಅಂದರೆ ಪರಿಪೂರ್ಣ ಅಸ್ಥಿಪಂಜರದ ಅವಶೇಷ ಅನ್ನುವಂತೆಯೇ ಐದು ಕಡೆ ಸಿಕ್ಕಿದೆ. ಆಯಿತಾ? ಅದನ್ನು ಹೊರತುಪಡಿಸಿ ಸಣ್ಣ ಪುಟ್ಟ ಎಲುಬು ಮೂಳೆಗಳು ಅಲ್ಲಲ್ಲಿ ಈ ರೀತಿ ಸುಮಾರು ನಾಲ್ಕೈದು ಕಡೆ ಸಿಕ್ಕಿವೆ ಅನ್ನುವಂಥ ಮಾಹಿತಿ ಇದೆ. ಅಲ್ಲಿಗೆ ಇವತ್ತು ಒಂದು ಎರಡಂಕಿಯನ್ನು ಮುಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಒಂಬತ್ತರಿಂದ ಹತ್ತು ಕಡೆ ಅವರಿಗೆ ಮೂಳೆಗಳು, ಎಲುಬುಗಳು ಎಲ್ಲ ಸಿಕ್ಕಿರೋದು. ಮತ್ತು ಎಲ್ಲ ಕಡೆಯೂ ಅಲ್ಲಿನ ಮಣ್ಣಿನ ಮಾದರಿಯನ್ನು ಪರೀಕ್ಷೆಗೆ ತೆಗೆದುಕೊಂಡಿದ್ದಾರೆ.
ನಾನು ಹೇಳಿದೆ ನಾಳೆ ಆಗುವಂಥ ಡೆವಲಪ್ಮೆಂಟ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದೆ. ಸಿ ಇವತ್ತು ಅಲ್ಲಿ ಸಿಗುತ್ತೆ ಅಂತಲೇ it's expected. ಯಾಕಂದರೆ ವಿಠ್ಠಲ್ ಗೌಡ್ರು ಯಾವತ್ತು ಬಂದು ಹೇಳಿದ್ರು, ನಾ ತಾನು ಕಣ್ಣಾರೆ ಕಂಡ ದೃಶ್ಯವನ್ನು, ಅದು ಎಸ್ ಐ ಟಿ ಅಧಿಕಾರಿಗಳ ಜೊತೆಗೆ, ಹಾಗೆ ಸುಳ್ಳು ಹೇಳಲಿಕ್ಕೆ ಬರೋದಿಲ್ಲ. ಸೊ ಆಗಲೇ ಖಾತ್ರಿ ಆಗಿತ್ತು. ಮತ್ತು ನೋಡಿ ಇವತ್ತು ಹೋಗಿದ್ದೆಲ್ಲ ಗೊತ್ತಾ, ಸಿ ನೇತ್ರಾವತಿ ಸ್ನಾನಘಟ್ಟದ ಪಕ್ಕ ಏನು ಬಂಗ್ಲೆ ಗುಡ್ಡ ಇದೆ, ಬಂಗ್ಲೆ ಗುಡ್ಡದಲ್ಲಿ ಲೆವೆಂತ್ ಪಾಯಿಂಟ್ ಮತ್ತು ಲೆವೆಂತ್ ಎ ಪಾಯಿಂಟ್ ಅಂತಲೇ ಮಾಡಿದ್ರಲ್ಲ, ಅಲ್ಲೇ ಮೇಲ್ಗಡೆ ಹೋದಾಗ ಕೆಲವೇ ಅಡಿಗಳ ಅಂತರದಲ್ಲಿ ಅವರಿಗೆ ಅಸ್ಥಿಪಂಜರಗಳು ಕಾಣಿಸ್ತು. ಅದಾದಮೇಲೆ ಬೇರೆ ಬೇರೆ ಕಡೆ ಹೋದರು. ನೋಡಿ, ಒಟ್ಟಾರೆ ಬಂಗ್ಲೆ ಗುಡ್ಡದ ಪ್ರದೇಶ ಇರೋದು ಹದಿಮೂರು ಎಕರೆ, ಒಂದೆರಡು ಎಕರೆ ಅಲ್ಲ. ಸೊ ಇವತ್ತು ಒಂದಷ್ಟು ಹಾದಿಯನ್ನು ಕ್ರಮಿಸಿದ್ದಾರೆ, ಆದರೆ ಎಲ್ಲೂ ಅಗ್ದಿಲ್ಲ. ನಿಮಗೆ ಗೊತ್ತಿರಲಿ, ಭೂಮಿಯ ಮೇಲ್ಭಾಗದಲ್ಲಿರೋದನ್ನಷ್ಟನ್ನೇ ಅವರು ಪ್ರಿಸರ್ವ್ ಮಾಡಿ ತೆಗೆದುಕೊಂಡು ಬಂದಿದ್ದಾರೆ. ಹಾಗಾದರೆ ಅಗಿಯೋದು ಯಾವಾಗ? ಅಗೀತಾರ ಇಲ್ವಾ? ಈಗ ಮೇಲ್ಭಾಗದಲ್ಲೇ ಇಷ್ಟೊಂದು ಸಿಗ್ತಾ ಇದೆ ಅಂದರೆ ಇನ್ನು ಅಗದ್ರೆ ಎಷ್ಟು ಸಿಗ್ಬೋದು? ಈ ಪ್ರಶ್ನೆ ಎಲ್ಲ ಇದೆಯಲ್ಲ, ಇದಕ್ಕೆ ಉತ್ತರ ಇದೆ ನೋಡಿ. ಇದಕ್ಕೆ ಉತ್ತರವೇ ನಾಳೆ ನಡೆಯುವಂಥ ಮಹತ್ವದ ಬೆಳವಣಿಗೆ ಅಂತ ಹೇಳಿದೆ ನಾನು. ನಾಳೆ ಇಡೀ ಪ್ರಕರಣಕ್ಕೆ ಬಿಗ್ಗೆಸ್ಟ್ ಟ್ವಿಸ್ಟ್. ಯಾವಾಗ ಚಿನ್ನಯ್ಯ ಜೈಲಿಗೆ ಹೋದ, ಓ ಮುಗೀತು ಇನ್ನೆಲ್ಲ ಅಂತಿದ್ರಲ್ಲ, ನೋ, ಮುಗ್ದಿಲ್ಲ, ಆರಂಭ, ಈಗ ಆರಂಭ, ಈಗ ಶುರು ಆಗ್ತಾ ಇದೆ, ಇನ್ನು ಮೇಲ್ ಶುರು. ನೋಡಿ, ನಾಳೆ ನ್ಯಾಯಾಲಯದಲ್ಲಿ ಕೂಡ ಪುರಂದರಗೌಡ ಹಾಗೂ ತುಕಾರಾಮ್ ಗೌಡ್ರು ಏನು ಎಸ್ ಐ ಟಿಗೆ ದೂರು ಕೊಟ್ಟಿದ್ರು, ನಾವು ಕಣ್ಣಾರೆ ನೋಡಿದ್ದೇವೆ, ಚಿನ್ನಯ್ಯ ಎಲ್ಲೆಲ್ಲಿ ಹೋಗಿದ್ದಾನೆ ಅದನ್ನು ನಾವು ಕಣ್ಣಾರೆ ನೋಡಿದ್ದೇವೆ ಅಂತೇಳಿ ಒಂದು ದೂರು ಕೊಟ್ಟಿದ್ರಲ್ಲ. ಸಿ ಆ ದೂರನ್ನು ನ್ಯಾಯಾಲಯಕ್ಕೆ ಹೋಗಿ ಅರ್ಜಿ ಹಾಕಿದ್ರು. ಅದು ಹದಿನೆಂಟನೇ ತಾರೀಕು ವಿಚಾರಣೆ ನಿಗದಿ ಆಗಿದೆ. ಈಗ ನಾಳೆ ಆ ವಿಚಾರಣೆಯ ನಂತರ, ಈಗ ಮೊನ್ನೆ ಹೇಳಿತ್ತು ಕೋರ್ಟ್, ನೋಡಿ ಅದೇನಿದೆ ತನಿಖೆ ಮಾಡಿ ವರದಿ ಕೊಡಿ ಅಂತಲೇ, ನಾಳೆ ಆ ವರದಿಯನ್ನು ನೋಡ್ತಾರೆ. ಇವತ್ತೇನೆಲ್ಲ ಸಿಕ್ಕಿದೆ ಅದೆಲ್ಲವೂ ಕೂಡ ಆ ವರದಿಯಲ್ಲಿ ಹೋಗುತ್ತೆ. ಅದೇನು ಪರಿಶೀಲನೆ ಮಾಡಿ ವರದಿ ಕೊಡಿ ಅಂದ್ರಲ್ಲ, ಅದಕ್ಕೆ ಇವತ್ತು ಹೋಗಿ, ಸುಮ್ಮನೆ ಹೋಗಿದ್ದಲ್ಲ. ಎಸ್ ಐ ಟಿ ಅಧಿಕಾರಿಗಳು ಯಾಕೆ ಹೋದ್ರು ಬಂಗ್ಲೆಗುಡ್ಡಕ್ಕೆ, ಸುಮ್ಮನೆ ಹೆಂಗೋದ್ರು? ಸಿ ಎ ಸಿ ಬಂದಿರಲಿಲ್ಲ, Puttur A C Stella Varghese ಅವ್ರು ಯಾಕೆ ಬಂದಿಲ್ಲ ಅನ್ನೋ ಪ್ರಶ್ನೆ ಎಲ್ಲ ಇತ್ತಲ್ಲ. ಇದೇ ಕಾರಣಕ್ಕಾಗಿ ನ್ಯಾಯಾಲಯದ ಆದೇಶದ ಮೇಲೆ ಅವ್ರು ಹೋಗಿದ್ದು, ನ್ಯಾಯಾಲಯದ ಆದೇಶವನ್ನು ಆಧರಿಸಿಯೇ ಶೋಧವನ್ನು ಮಾಡಿದ್ದು, ತನಿಖೆಯನ್ನು ನಡೆಸಿದ್ದು. ಇವತ್ತು ವರದಿಯನ್ನು ರೆಡಿ ಮಾಡಿದ್ದಾರೆ, ನಾಳೆ ನ್ಯಾಯಾಲಯಕ್ಕೆ ಕೊಡ್ತಾರೆ, ಇಷ್ಟೆಲ್ಲ ಸಿಕ್ಕಿದೆ. ಹಾಗಾದರೆ ಒಂದು ವೇಳೆ ನ್ಯಾಯಾಲಯ ಏನಾದರೂ ನಾಳೆ ಇದನ್ನು ಆಧರಿಸಿ ಹೌದು ಅಲ್ಲಿ ಅಗೆತವನ್ನು ಮಾಡಿ, ಪುರಂದರಗೌಡ ತುಕಾರಾಮ್ ಗೌಡ್ರನ್ನ ಸಾಕ್ಷಿಯಾಗಿ ಮುಂದಿಟ್ಕೊಂಡು ಅಲ್ಲಿ ಅಗೆತ ಮಾಡಿ ಅಂತ ಹೇಳಿದ್ರೆ ಆಗ ಶುರು ಆಗುತ್ತೆ ನೋಡಿ. ಆಗ ನಿಮಗೆ ಬಹುಶಃ ಇವತ್ತು ನೋಡಿದ್ದು ಏನೂ ಅಲ್ಲ. ಹಾಗಾದ ಸಂದರ್ಭದಲ್ಲಿ ನಾಳೆಯಿಂದ ನೀವು ನೋಡೋದಿದೆಯಲ್ಲ, ಅದು ಬಿಗ್ಗೆಸ್ಟ್ ಪಿಕ್ಚರ್ ನೋಡಿ, ಅದು ಹೇಗಿರುತ್ತೆ ಅನ್ನೋದನ್ನು ನೀವು ಕಾದು ನೋಡಬೇಕಾಗತ್ತೆ ಅದನ್ನು. ಹಾಗೆ ಇವತ್ತು ನೋಡಿ S I T S P Simon ಅವರಿದ್ದರು, ಹಾಗೆ ಮಂಜುನಾಥ್ ಗೌಡ, ದಯಾಮ ಆರಂಭದಿಂದಲೂ ಕೂಡ ಅವರು ಲೀಡ್ ತಗೊಂಡಿದ್ದಾರೆ. ಸೊ ಇವರೆಲ್ಲರ ನೇತೃತ್ವದಲ್ಲೇ ಈ ಇಷ್ಟು ಪರಿಶೀಲನೆ ನಡೆದಂಥದ್ದು. ಮತ್ತು ಒಂದಷ್ಟು ಬಟ್ಟೆಯ ತುಂಡುಗಳು, ಒಂದು ಪ್ಯಾಂಟ್ ಇವೆಲ್ಲವೂ ಕೂಡ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಕೂಡ ಈಗಾಗಲೇ ಹಲವು ಮೂಲಗಳಿಂದ ಬಂದಿದೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು, ಎಷ್ಟು ಕಡೆ ಮೂಳೆ ಸಿಕ್ತು ಅನ್ನೋದು ಎಷ್ಟು ಮುಖ್ಯವೋ ಹಾಗೆ ಅವರು ಒಂದಷ್ಟು ಪಾಯಿಂಟ್ಗಳನ್ನ ಮಾಡಿ ಬಂದಿದ್ದಾರೆ, ಎಲ್ಲೆಲ್ಲಿ ಸಿಕ್ಕಿದೆಯೋ ಅಲ್ಲೆಲ್ಲ. ಅಂದರೆ ಎಲ್ಲಿ ಅಗಿಬೇಕಾಗುತ್ತೆ ಅಗಿಯೋದಾದರೆ, ನಮಗೆ ಸಿಕ್ಕಿದ್ದೆಲ್ಲಿ ಅಸ್ಥಿಪಂಜರದ ಅವಶೇಷ, ಹಾಗೆ ಮಣ್ಣಿನ ಅಡಿಯಲ್ಲಿ ಸೇರಿಕೊಂಡಂತೆ ಮೇಲ್ಮಟ್ಟದಲ್ಲಿ ಕಾಣುವ ಹಾಗೆ ಇರುವಂಥ ಪ್ರದೇಶಗಳೆಷ್ಟು, ಅವೆಲ್ಲವನ್ನು ಕೂಡ ರಿಪೋರ್ಟ್ ಹಾಕಿ ಕೊಡ್ತಾ ಇದ್ದಾರೆ. ಇದು ಇಡೀ ಪ್ರಕರಣಕ್ಕೆ ದೊಡ್ಡ ತಿರುವನ್ನು ನೀಡುವಂಥದ್ದು ಅಂತೇಳಿ. ಬಹುಶಃ ಇಲ್ಲಿವರೆಗೂ ನೋಡಿದ್ದು ಒಂದು ಹಂತ ಆದರೆ ಇನ್ನು ಮುಂದೆ ನೋಡೋದು ಬಹಳ ದೊಡ್ಡ ಹಂತ. ಹಾಗೂ ಬಹುಶಃ ಎಸ್ ಐ ಟಿಯ ನಿಜವಾದ ತನಿಖೆ ಆರಂಭ ಆಗುತ್ತೆ. ಯಾರೋ ದಾರಿ ತಪ್ಪಿಸಿದ್ರು, ಇವರು ಹೋಗಿ ಗುಂಡಿಗೆ ಬಿದ್ದರು, ಅದೆಲ್ಲ ಮುಗೀತು, ಚಾಪ್ಟರ್ ಕ್ಲೋಸ್. ಇನ್ನೇನಿದ್ರು ಕೂಡ ರಿಯಲ್ ಚಾಪ್ಟರ್ ಆರಂಭ ಆಗಿದೆ ಇವತ್ತು. ಅದು ಮುಂದುವರಿಯುತ್ತೆ, ಮುಂದುವರಿತಾ ವರಿತಾ ಗೊತ್ತಾಗ್ತಾ ಹೋಗುತ್ತೆ ಇದ್ರದ್ದು ಏನು ರಿಯಾಲಿಟಿ ಅಂತ. ಈಗ ನಿಮ್ಮ ಪ್ರಕಾರ ಎಸ್ ಐ ಟಿ ಅಧಿಕಾರಿಗಳು ಇವತ್ತೇನೆಲ್ಲ ಪರಿಶೋಧನೆ ಮಾಡ್ಕೊಂಡು ಬಂದಿದ್ದಾರೆ, ಮೂಳೆಗಳನ್ನ, ಎಲುಬುಗಳನ್ನ, ತಲೆಬುರುಡೆಯನ್ನು, ಅಸ್ಥಿಪಂಜರದ ಅವಶೇಷಗಳನ್ನ ಸಂಗ್ರಹಿಸಿ ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ. ಆ ಸ್ಥಳಗಳಲ್ಲಿ ಭೂಮಿಯಲ್ಲಿ ಹುಗಿದುಕೊಂಡಂತೆ ಮೇಲ್ಭಾಗದಲ್ಲಿ ತಲೆಬುರುಡೆ ಕಾಣುವಂತೆ ಇರುವಂತಹ ಅಸ್ಥಿಪಂಜರಗಳು ಹಾಗೂ ಅಲ್ಲಿ ಭೂಮಿಯ ಅಡಿಯಲ್ಲಿ ಇರಬಹುದು ಅಂತ ಅಂದಾಜಿಸಿರುವಂಥ ಸ್ಥಳಗಳು, ಆ ಪಾಯಿಂಟ್ಗಳು, ಅವುಗಳನ್ನ ಅಗೆಯಬೇಕಾ ಅಥವಾ ಇಲ್ಲ ಅಗಿಬಾರ್ದು? ಈಗ ಹಿಂದೆ ಒಂದು ಎದ್ದಿತ್ತಲ್ಲ ಕೂಗು, ಅಯ್ಯೋ ಅಗಿತಿದ್ದಾರೆ ಎಲ್ಲ ಕಡೆ ಅಂತೇಳಿ ಅಸೆಂಬ್ಲಿಯಲ್ಲೇ ಧ್ವನಿ ಎತ್ತಿದ್ರಲ್ಲ, ಆ ರೀತಿ ನಿಲ್ಲಿಸಬೇಕಾ ಅಥವಾ ಅಗೆದು ಸತ್ಯವನ್ನು ಹೊರಗೆ ತೆಗಿಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.